ಮೊದಲನೇ ಪ್ರಶ್ನೆ, ಕೆಂದಾವರೆ ಎಂಬುದನ್ನು ಸಂಧಿ ಬಿಡಿಸಿದಾಗ ಆಪ್ಷನ್ ಎ ಕೆಂದ ಪ್ಲಸ್ ಅವರೆ, ಆಪ್ಷನ್ ಬಿ ಕೆಂಪು ಪ್ಲಸ್ ತಾವರೆ, ಆಪ್ಷನ್ ಸಿ ಕೆಂಪಾದ ಪ್ಲಸ್ ಅವರೆ, ಆಪ್ಷನ್ ಡಿ ಕೆಂಪ ಪ್ಲಸ್ ತಾವರೆ. ಇದರಲ್ಲಿ ಕೆಂದಾವರೆ ಅಂದರೆ ಇಲ್ಲಿ ಕಚಟತಬಗಳಿಗೆ ಗಜಡಬ ಬರುತ್ತೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂದರೆ ಇದು ಆದೇಶ ಸಂಧಿಯಾಗತ್ತೆ. ಇದಕ್ಕೆ ಸರಿಯಾದ ಉತ್ತರ ಕೆಂಪು ಪ್ಲಸ್ ತಾವರೆ ಕೆಂದಾವರೆ, ತಾ ಹೋಗಿ ದಾ ಬರುತ್ತೆ. ಕೆಂಪು ಪ್ಲಸ್ ತಾವರೆ ಕೆಂದಾವರೆ, ಇದು ಆದೇಶ ಸಂಧಿಯಾಗತ್ತೆ. ಎರಡನೇ ಪ್ರಶ್ನೆ, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು. ಆಪ್ಷನ್ ಎ ಸ್ವರಗಳು, ಆಪ್ಷನ್ ಬಿ ಅಲ್ಪಪ್ರಾಣಗಳು, ಆಪ್ಷನ್ ಸಿ ಅನುನಾಸಿಕಗಳು, ಆಪ್ಷನ್ ಡಿ ಒತ್ತಕ್ಷರಗಳು. ಇದಕ್ಕೆ ಸರಿಯಾದ ಉತ್ತರ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ? ಸರಿಯಾದ ಉತ್ತರ ಅನುನಾಸಿಕಗಳು, ಅನುನಾಸಿಕಗಳು ಅಂತ ಕರಿತೀವಿ. ಮೂರನೇ ಪ್ರಶ್ನೆ, ನೀವು ಯಾವ ಪುರುಷ? ನೀವು ಅನ್ನೋದು ಯಾವ ಪುರುಷ? ಆಪ್ಷನ್ ಎ ಬಹುವಚನ, ಆಪ್ಷನ್ ಬಿ ಗೌರವ ಸೂಚಕ, ಆಪ್ಷನ್ ಸಿ ಮಧ್ಯಮ ಪುರುಷ, ಆಪ್ಷನ್ ಡಿ ಉತ್ತಮ ಪುರುಷ. ನಾನು ನಾವು ಅನ್ನೋದು ಉತ್ತಮ ಪುರುಷ, ನೀನು ನೀವು ಅನ್ನೋದು ಮಧ್ಯಮ ಪುರುಷ ಸರ್ವನಾಮ, ಅವನು ಅವರು, ಅವಳು ಅವರು, ಅದು ಅವು ಪ್ರಥಮ ಪುರುಷ ಸರ್ವನಾಮವಾಗತ್ತೆ. ಹಾಗಾಗಿ ಇಲ್ಲಿರೋದು ನೀವು, ಇದು ಮಧ್ಯಮ ಪುರುಷ, ನೀನು ನೀವು ಇವು ಮಧ್ಯಮ ಪುರುಷ ಸರ್ವನಾಮಗಳಾಗಿವೆ. ನಾಲ್ಕನೇ ಪ್ರಶ್ನೆ, ಕೂಸು ಮಲಗಿದೆ ಎಲ್ಲಿರುವ ಲಿಂಗ? ಇದು ಯಾವ ಲಿಂಗ? ನಪುಂಸಕಲಿಂಗ, ನಿತ್ಯ ನಪುಂಸಕಲಿಂಗ, ಸ್ತ್ರೀಲಿಂಗ, ಪುಲ್ಲಿಂಗ. ಕೂಸು ಅನ್ನೋದು ಯಾವ, ಅದು ಗಂಡು ಹೆಣ್ಣು ಅನ್ನೋದು ಗೊತ್ತಾಗಲ್ಲ, ಹಾಗಾಗಿ ಅದು ಯಾವ ಲಿಂಗ ಅಂತ ಹೇಳೋದು ಅಂದರೆ ಇದು ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆಯಾಗಿ ಆಗಿದೆ. ಇವು ನಿತ್ಯವೂ ನಾವು ಬಳಸುವಂತಹ ಪದಗಳು. ಶಿಶು, ಮಗು, ದಂಡು, ಜನ ಇವು ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ನಿತ್ಯ ನಪುಂಸಕ ಲಿಂಗ. ಸ್ತ್ರೀಲಿಂಗ ಗೊತ್ತು ನಿಮಗೆ, ಪುಲ್ಲಿಂಗ ಗೊತ್ತು, ನಪುಂಸಕ ಲಿಂಗನೂ ಗೊತ್ತು.
ಇದರಲ್ಲಿ ಯಾವುದು ಸರಿ? ಇಲ್ಲಿ ಶುಭಾಶಯ, ಶುಭಾಶಯ, ಸುಭಾಸಯ, ಸುಭಾಷಯ. ಇದರಲ್ಲಿ ಯಾವುದು ಸರಿಯಾದ ಬರವಣಿಗೆಯಾಗಿದೆ? ಸರಿಯಾದ ಉತ್ತರ ಶುಭಾಶಯ ಅನ್ನೋದು ಸರಿಯಾದ ಉತ್ತರ. ಆಪ್ಷನ್ ಎ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಆಕಸ್ಮಿಕ ಪದದ ವಿರುದ್ಧ ಪದ. ಆಕಸ್ಮಿಕ ಪದದ ವಿರುದ್ಧ ಪದ ಆಪ್ಷನ್ ಎ ಅಚಾನಕ್, ಆಪ್ಷನ್ ಬಿ ನಿರೀಕ್ಷಿತ, ಆಪ್ಷನ್ ಸಿ ಅಪೇಕ್ಷಿತ, ಆಪ್ಷನ್ ಡಿ ಆಕಸ್ಮಿಕ. ಆಕಸ್ಮಿಕ ಅಂದರೆ ನಮಗೆ ಆಕಸ್ಮಿಕವಾಗಿ ಗೊತ್ತಾಗ್ದೇ ಆಗುವಂತಹ ವಿಷಯಕ್ಕೆ ನಾವು ಇದು ಆಕಸ್ಮಿಕ ಅಂತ ಕರಿತೀವಿ. ಹಾಗಾಗಿ ಅದರ ವಿರುದ್ಧ ಪದ ಏನಾಗತ್ತೆ? ಇದಕ್ಕೆ ಸರಿಯಾದ ವಿರುದ್ಧ ಪದ ನಿರೀಕ್ಷಿತ. ನಾವು ಇದನ್ನು ನಿರೀಕ್ಷೆ ಮಾಡಿದ್ವಿ, ನಮಗೆ ಗೊತ್ತಿರತ್ತೆ ಈ ರೀತಿ ಆಗತ್ತೆ ಅಂತ. ಹಾಗಾಗಿ ಅದು ಆಕಸ್ಮಿಕದ ವಿರುದ್ಧ ಪದ ನಿರೀಕ್ಷಿತ. ಏಳನೇ ಪ್ರಶ್ನೆ, ವ್ಯಾಕರಣದ ಮಾತ್ರ ಎಂದರೆ? ವ್ಯಾಕರಣದಲ್ಲಿ ಮಾತ್ರ ಎಂದರೆ ಏನು? ಆಪ್ಷನ್ ಎ ಗುಳಿಗೆ, ಆಪ್ಷನ್ ಬಿ ಗಣ, ಆಪ್ಷನ್ ಸಿ ಜಾತ್ರೆ, ಆಪ್ಷನ್ ಡಿ ಅಕ್ಷರ ಉಚ್ಚಾರಣೆಯ ಕಾಲ. ಮಾತ್ರ ಅಂದರೆ ನಾವು ಅಕ್ಷರವನ್ನು ಉಚ್ಚರಿಸಲು ತೆಗೆದುಕೊಳ್ಳುವ ಸಮಯಕ್ಕೆ ಮಾತ್ರ ಅಂತ ಕರಿತೀವಿ. ಒಂದು ಮಾತ್ರ ಅಕ್ಷರ, ಎರಡು ಮಾತ್ರ ಅಕ್ಷರ ಅಂತ ಕರಿತೀವಿ. ಹಾಗಾಗಿ ಮಾತ್ರ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಷರ ಉಚ್ಚಾರಣೆಯ ಕಾಲ. ನಾವು ಅಕ್ಷರವನ್ನು ಉಚ್ಚಾರಣೆ ಮಾಡಲು ತೆಗೆದುಕೊಳ್ಳುವ ಕಾಲಕ್ಕೆ ತಕ್ಕಂತೆ ಅದನ್ನು ಒಂದು ಮಾತ್ರೆ, ಎರಡು ಮಾತ್ರೆ ಅಂತ ವಿಂಗಡಿಸಿರ್ತೀವಿ. ಎಂಟನೇ ಪ್ರಶ್ನೆ, ಉ ಉ ಪ ಫ ಬ ಭ ಮ ಈ ಅಕ್ಷರಗಳು ಹುಟ್ಟುವ ಸ್ಥಳ. ಇವು ನಮ್ಮ ಗಂಟಲಿನಲ್ಲಿ ಎಲ್ಲಿ ಹುಟ್ಟತ್ತೆ ಅಂತ ನಾವು ಇದನ್ನು ಗುರುತಿಸಬೇಕು. ಆಪ್ಷನ್ ಎ ಕಂಠ್ಯ, ಆಪ್ಷನ್ ಬಿ ದಂತ್ಯ, ಆಪ್ಷನ್ ಸಿ ಓಷ್ಠ್ಯ, ಆಪ್ಷನ್ ಡಿ ನಾಸಿಕ. ನೀವು ಉಚ್ಚಾರ ಮಾಡಿ ನೋಡ್ಬೋದು. ಉ ಉ ಪ ಪ ಬ ಬ ಮ ಎಲ್ಲಿಂದ ಬರುತ್ತೆ? ಓಷ್ಠ್ಯ. ಓಷ್ಠ್ಯ ಅಂದರೆ ಇವು ಈ ಇಷ್ಟು ಅಕ್ಷರಗಳನ್ನು ನಾವು ತುಟಿಯ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ. ಹಾಗಾಗಿ ಓಷ್ಠ್ಯ ಅಂದರೆ ತುಟಿ. ಇದು ಓಷ್ಠ್ಯ ಅಕ್ಷರಗಳು. ಇವು ಹುಟ್ಟುವ ಸ್ಥಳ ಓಷ್ಠ್ಯ. ರಾಷ್ಟ್ರ ರಾಷ್ಟ್ರಪತಿ, ರಾಜ್ಯ, ಇದಕ್ಕೆ ಒಂದಕ್ಕೊಂದು ಮೊದಲನೇದಕ್ಕೆ ಹೇಗೆ ಅವರು ಸಂಬಂಧ ಕಲ್ಪಿಸಿದ್ದಾರೋ ನಾವು ಎರಡನೇದಕ್ಕೂ ಅದೇ ರೀತಿ, ಅವರು ಮೊದಲನೇದಕ್ಕೆ ಯಾವ ರೀತಿ ಸಂಬಂಧ ಕೊಟ್ಟಿದ್ದಾರೋ ಅದನ್ನೇ ನಾವು ಎರಡನೇದಕ್ಕೂ ಕೊಡಬೇಕು. ರಾಷ್ಟ್ರ ರಾಷ್ಟ್ರಪತಿ ಆದರೆ ರಾಜ್ಯ ಏನಾಗತ್ತೆ? ಆಪ್ಷನ್ ಎ ಮುಖ್ಯಮಂತ್ರಿ, ಆಪ್ಷನ್ ಬಿ ರಾಜ್ಯಪಾಲ, ಆಪ್ಷನ್ ಸಿ ಮುಖ್ಯ ಕಾರ್ಯದರ್ಶಿ, ಆಪ್ಷನ್ ಡಿ ಮುಖ್ಯ ನ್ಯಾಯಾಧೀಶ. ರಾಷ್ಟ್ರಕ್ಕೆ ರಾಷ್ಟ್ರಪತಿಯಾದರೆ ರಾಜ್ಯಕ್ಕೆ ಸರಿಯಾದ ಉತ್ತರ ರಾಜ್ಯಪಾಲ. ರಾಜ್ಯಕ್ಕೆ ರಾಜ್ಯಪಾಲ ಆಗ್ತಾರೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ರಾಜ್ಯ ರಾಜ್ಯಪಾಲ. 10ನೇ ಪ್ರಶ್ನೆ, ಲೋಕಮಾನ್ಯ ಎಂದರೆ ಯಾರು? ಲೋಕಮಾನ್ಯ ಎಂದು ನಾವು ಯಾರನ್ನ ಕರಿತೀವಿ? ನೆಹರು, ಗಾಂಧೀಜಿ, ಬಾಲಗಂಗಾಧರ ತಿಲಕ್, ರಾಜೇಂದ್ರ ಪ್ರಸಾದ್. ಇವಿಷ್ಟರಲ್ಲಿ ಲೋಕಮಾನ್ಯ ಎಂದು ನಾವು ಯಾರನ್ನ ಕರಿತೀವಿ? ಇದಕ್ಕೆ ಸರಿಯಾದ ಉತ್ತರ ಬಾಲಗಂಗಾಧರ ತಿಲಕ್. ಬಾಲಗಂಗಾಧರ ತಿಲಕ್ ಅವರನ್ನ ನಾವು ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅಂತ ಕರಿತೀವಿ. ಇದಕ್ಕೆ ಸರಿಯಾದ ಉತ್ತರ ಬಾಲಗಂಗಾಧರ ತಿಲಕ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.